ನಿನ್ನಿನ ದಿನ ಕೆಲವು ಅಧಿಕಾರಿಗಳು ಅಥಣಿಯಲ್ಲಿರುವ ನಮ್ಮೆಲ್ಲರ ಚೇತನ ಶಕ್ತಿ ವೀರರಾಣಿ ಕಿತ್ತೂರಿನ ಚೆನ್ನಮ್ಮ ವೃತ್ತದ ನಾಮಫಲಕವನ್ನು ಕಿತ್ತು ಹಾಕಿರೋದು ನಮಗೆಲ್ಲ ತುಂಬ ಒಂದು ನೋವನ್ನು ತಂದಿರ್ತಕ್ಕಂಥ ಸಂಗತಿ. ಯಾಕೆಂದರೆ 18-11-2008ರಂದು ಆಗಿನ ಒಂದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಈ ವೃತ್ತಕ್ಕೆ ನಾಮಕರಣ ಮಾಡೋ ಕುರಿತು ನಾನೇ ಸೂಚಕನಾಗಿ ಅದಕ್ಕೆ ಅನುಮೋದನೆಯನ್ನು ಪಡೆದಿದ್ದೆ. ಇಂಥ ಒಂದು ವೃತ್ತಕ್ಕೆ ಏಕಾಏಕಿ ಯಾವುದೇ ಸೂಚನೆ ಮುನ್ಸೂಚನೆಯನ್ನು ನೀಡದೆ ಆ ಒಂದು ನಾಮಫಲಕ ಕಿತ್ತು ಹಾಕಿರೋದು ನಮ್ಮೆಲ್ಲ ಬಸವ ಭಕ್ತರಿಗೆ, ನಮ್ಮೆಲ್ಲ ಸಮಾಜದವರಿಗೆ ತುಂಬ ನೋವನ್ನು ಉಂಟು ಮಾಡಿರ್ತಕ್ಕಂಥ ಸಂಗತಿ. ಈ ಕೃತ್ಯಕ್ಕೆ ಕಾರಣ ಯಾರು ಇದ್ದಾರೋ ಆ ಅಧಿಕಾರಿ ಮೇಲೆ ಕ್ರಮ ಆಗಬೇಕು. ಇದರ ಹಿಂದೆ ಯಾರು ಷಡ್ಯಂತ್ರ ರೂಪಿಸಿದಾರೋ ಅವರ ಮೇಲೆ ಕ್ರಮ ಆಗಬೇಕು ಅಂತ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.